ನೀರಿನ ಮೇಲೆ ನೃತ್ಯ ವೈಭವ. ರಂಗದ ಮೇಲೆ ನಡೆಯುವ ಗೀತನಾಟಕ ಅಥವಾ ಬ್ಯಾಲೆಯನ್ನು ನೀವು ನೋಡಿರಬಹುದು. ಆದರೆ ಇದು ಈಜುಕೊಳದಲ್ಲಿ ನಡೆಯುವ ಸಂಗೀತ ನೃತ್ಯ ವೈಭವ. ಅದು ರಂಗಭೂಮಿ ಹಿನ್ನೆಲೆಯ ಬ್ಯಾಲೆಯಾದರೆ ಇದಕ್ಕಿರುವುದು ಕ್ರೀಡಾ ಹಿನ್ನೆಲೆ. ತೊಂಬತ್ತಕ್ಕೂ ಹೆಚ್ಚು ವರ್ಷಗಳ ಇತಿಹಾಸವನ್ನು ಹೊಂದಿರುವ ಇದು Synchronized Swimming ಎಂದು ಜನಜನಿತವಾಗಿದೆ. ಸಂಪೂರ್ಣ ಸಂಗೀತದ ಹಿನ್ನೆಲೆಯಲ್ಲಿ ನಡೆಯುವ ಈ ಕ್ರೀಡೆಯನ್ನು ಜಲಬ್ಯಾಲೆ ಎನ್ನುವುದೇ ಹೆಚ್ಚು ಸೂಕ್ತ. ತಳುಕು ಬಳುಕಿನ ಮೈಕಟ್ಟು, ಸಂಗೀತಕ್ಕೆ ತಕ್ಕಂತೆ ಕ್ಷಿಪ್ರಗತಿಯಲ್ಲಿ ಚಲಿಸುವ ಚಾಕಚಕ್ಯತೆ, ಅಸಾಧಾರಣವಾದ ಬುದ್ಧಿಕ್ಷಮತೆ, ಕಣ್ಣಿನ ಚಲನೆ, ಒಂದು ಕ್ಷಣವೂ ತಪ್ಪದ ಸಮತೋಲನ, ಇವೆಲ್ಲವೂ ನಡೆಯಬೇಕಾದುದು ವಿಶಾಲ ಈಜುಕೊಳದಲ್ಲಿ. ಸಂಗೀತದ ಧುನ್ಗೆ ಸರಿಯಾಗಿ ಸಮನ್ವಯ ಸಾಧಿಸುವುದೇ ಈ ಕ್ರೀಡೆಯ ಹೆಗ್ಗಳಿಕೆ. ನೀರ ಮೇಲೆ ಕ್ಷಣಾರ್ಧದಲ್ಲಿ ಸಂಚಲನ ಸೃಷ್ಟಿಸಿಬಿಡುವ ಈಜುಪಟುಗಳಿಗೆ ಬೇಕಿರುವುದು ಅದ್ವಿತೀಯವಾದ ಏಕಾಗ್ರತೆ. ಇವೆಲ್ಲವೂ ನಿರಂತರ ಸಾಧನೆ, ಕಠಿಣ ತರಬೇತಿಯ ಫಲ.
ಸೋಲೋ, ಡ್ಯುಯೆಟ್, ಟೀಮ್ ಸ್ವರೂಪದಲ್ಲಿಯೂ ಈಜುಗಾರರು ಈ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಾರೆ. ಒಂದು ಟೀಮ್ ಆಗಿ ನಾಲ್ಕರಿಂದ ಎಂಟು ಈಜುಪಟುಗಳಿರುತ್ತಾರೆ. ನೋಡುತ್ತಿರುವವರನ್ನು ನಿಬ್ಬೆರಗಾಗಿ ಮಾಡುವ ರೀತಿಯಲ್ಲಿ ಅನೇಕ ಸ್ಟಂಟ್‌ಗಳನ್ನು ಮಾಡುವ ಈ ಪಟುಗಳು ತಮ್ಮದೇ ಆದ ವಿಶಿಷ್ಟ ಶೈಲಿಯನ್ನು ಹೊಂದಿರುತ್ತಾರೆ. ವಿಭಿನ್ನ ಶೈಲಿಯ ಈಜು ಮತ್ತು ಸ್ಟಂಟ್‌ಗಳಿಗೆ ಹೆಚ್ಚಿನ ಅಂಕಗಳಿರುತ್ತವೆ. ನೀರಿನಲ್ಲಿ ಈಜುವ ಸದ್ದಿನ ಜೊತೆ ಜೊತೆಗೆ ಸಂಗೀತವನ್ನೂ ಆಲಿಸುವುದು ಸವಾಲೇ ಸರಿ. ಅದಕ್ಕಾಗಿ ವಿಶೇಷ ವ್ಯವಸ್ಥೆಗಳನ್ನೂ ಮಾಡಲಾಗಿರುತ್ತದೆ. ಈಜುಕೊಳದ ತಳಭಾಗದಲ್ಲಿಯೂ ಸ್ಪೀಕರ್‌ಗಳನ್ನು ಅಳವಡಿಸಲಾಗಿರುತ್ತದೆ. ಇದರಿಂದ ಈಜುಪಟುಗಳಿಗೆ ಸಂಗೀತ ಸ್ಪಷ್ಟವಾಗಿ ಕೇಳುತ್ತದೆ. ಈ ಸ್ಪರ್ಧೆಯ ಸಂದರ್ಭದಲ್ಲಿ ಈಜುಗಾರರು ಯಾವುದೇ ಕಾರಣಕ್ಕೂ ಕೊಳದ ತಳಭಾಗವನ್ನು ಸ್ಪರ್ಶಿಸುವಂತಿಲ್ಲ. ಟೀಂನಲ್ಲಿ ಹೆಚ್ಚು ಮಂದಿ ಈಜುಗಾರರಿದ್ದರೆ ಪರಸ್ಪರ ಸಮನ್ವಯ ಸಾಧಿಸುವುದು ಕಷ್ಟದ ಕೆಲಸ. ಹಾಗಾಗಿ ಹೆಚ್ಚಿನ ತಂಡಗಳು ಕಡಿಮೆ ಸದಸ್ಯರನ್ನು ಹೊಂದಿರುತ್ತವೆ. ಟೀಂನಲ್ಲಿ ಕನಿಷ್ಠ ನಾಲ್ಕು ಜನರಿದ್ದರೆ ಗರಿಷ್ಠ ಎಂಟು ಈಜುಪಟುಗಳಿರುತ್ತಾರೆ. ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಜರ್ಮನಿಯ ಬರ್ಲಿನ್ನಲ್ಲಿ ಸಿಂಕ್ರನೈಸ್ಡ್ ಸ್ವಿಮ್ಮಿಂಗ್‌ನ ಮೊದಲ ಸ್ಪರ್ಧೆ ನಡೆಯಿತು. ಆ ಬಳಿಕ ಹುಟ್ಟಿಕೊಂಡ ಹಲವಾರು ಸ್ವಿಮ್ಮಿಂಗ್ ಕ್ಲಬ್‌ಗಳು ಇದನ್ನು ಅಳವಡಿಸಿಕೊಂಡವು. ಈ ಕ್ರೀಡೆಯನ್ನು ಹೆಚ್ಚು ಜನಪ್ರಿಯಗೊಳಿಸಿದ ಕೀರ್ತಿ ಆಸ್ಟ್ರೇಲಿಯಾದ ವೃತ್ತಿಪರ ಈಜುಪಟು ಹಾಗೂ ಚಿತ್ರನಟಿ ಆನೆಟ್ ಕೆಲ್ಲರ್ಮನ್ ಅವರಿಗೆ ಸಲ್ಲಬೇಕು.
ಡೀಸೆಂಟ್ ಸ್ವಿಮ್ ಸೂಟ್ ಧರಿಸಬೇಕು ಎಂಬ ಸಂಪ್ರದಾಯವಾದಿಗಳ ಎಚ್ಚರಿಕೆಯ ನಡುವೆಯೂ ಆಕೆ ಇದನ್ನು ಸಾಧ್ಯವಾಗಿಸಿದರು. ಆ ಬಳಿಕ ಅನೇಕ ಪರಿವರ್ತನೆಗಳ ಜೊತೆಗೆ ಇದು ಈಗಲೂ ಅಸ್ತಿತ್ವವನ್ನು ಕಂಡುಕೊಂಡಿದ್ದು ಮಾತ್ರವಲ್ಲದೆ ಅಮೆರಿಕ, ಕೆನಡಾ, ರಷ್ಯಾ, ಜರ್ಮನಿ ಸೇರಿದಂತೆ ಅನೇಕ ರಾಷ್ಟ್ರಗಳು ತಮ್ಮ ಪಟ್ಟಿಯಲ್ಲಿಯೂ ಈ ಕ್ರೀಡೆಯನ್ನು ಸೇರಿಸಿಕೊಂಡಿವೆ. ಅಂತಾರಾಷ್ಟ್ರೀಯ ಅಮೆಚೂರ್ ಈಜು ಒಕ್ಕೂಟ ಈ ಕ್ರೀಡೆಯನ್ನು ನಡೆಸಿಕೊಂಡು ಬಂದಿದೆ. ಇದಕ್ಕೆ ಮಾನ್ಯತೆ ಅಂತ ಸಿಕ್ಕಿದ್ದು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ. ಒಲಿಂಪಿಕ್ಸ್ ಮತ್ತು ವಿಶ್ವ ಚಾಂಪಿಯನ್ನಲ್ಲಿಯೂ ಸ್ಥಾನವನ್ನು ಪಡೆದಿರುವ ಈ ಕ್ರೀಡೆಗೆ ತೀರ್ಪುಗಾರರ ಎರಡು ತಂಡಗಳಿರುತ್ತವೆ. ಪ್ರತಿ ತಂಡದಲ್ಲಿ ಐದು ಮಂದಿ ಜಡ್ಜ್ಗಳಿರುತ್ತಾರೆ. ಅವರು ಪ್ರತಿ ತಂಡದ ಒಟ್ಟಾರೆ ಸಮನ್ವಯಕ್ಕೆ ಹೆಚ್ಚಿನ ಅಂಕವನ್ನು ನೀಡುತ್ತಾರೆ. ಜೊತೆಗೆ ವಿಶೇಷವಾದ ಶೈಲಿ ಮತ್ತು ಸಂಗೀತದೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳುವ ತಂಡಕ್ಕೆ ಅಂಕ ಹೆಚ್ಚು. Synchronized Swimming ಸಾಂಪ್ರದಾಯಿಕವಾಗಿ ಮಹಿಳಾ ಕ್ರೀಡೆ. ಈ ಕಾರಣದಿಂದಲೇ ಇದಕ್ಕೆ ವಿಶೇಷವಾದ ಆಕರ್ಷಣೆ ಎಂಬ ಮಾತು ನಿಜ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಲಾಸ್ ಏಂಜಲೀಸ್ನಲ್ಲಿ ನಡೆದ ಒಲಿಂಪಿಕ್ ಸ್ಪರ್ಧೆಯಲ್ಲಿ ಮಹಿಳಾ ಈಜುಪಟುಗಳನ್ನು ಮೊದಲ ಬಾರಿಗೆ ಸೇರಿಸಿಕೊಳ್ಳಲಾಯಿತು. ಮಹಿಳೆಯರ ಅದ್ಭುತ ಪ್ರದರ್ಶನವನ್ನು ವೀಕ್ಷಿಸಲು ಅಪಾರ ಸಂಖ್ಯೆಯಲ್ಲಿ ಜನ ಸೇರಿದ್ದು ಇದಕ್ಕಿರುವ ಆಕರ್ಷಣೆಗೆ ಸಾಕ್ಷಿಯಾಗಿತ್ತು. ನಂತರದ ದಿನಗಳಲ್ಲಿ ಈ ಕ್ರೀಡೆಯಲ್ಲಿ ಅನೇಕ ಪ್ರಯೋಗಗಳು ನಡೆದವು. ಎರಡ್ ಸಾವಿರದ ಹದಿನೈದರಲ್ಲಿ ಮಹಿಳಾ ಮತ್ತು ಪುರುಷರ ಮಿಶ್ರ ಟೀಮನ್ನು ಕೂಡ ಸೇರಿಸಲಾಗಿತ್ತು. ಆದರೆ ಹತ್ತೊಂಬತ್ತನೇ ಶತಮಾನದ ಕೊನೆಯ ಕಾಲಘಟ್ಟದವರೆಗೆ Synchronized Swimming ಕೇವಲ ಪುರುಷರ ಕ್ರೀಡೆಯಾಗಿತ್ತು. ಆದರೆ ಇಪ್ಪತ್ತನೇ ಶತಮಾನದ ಹೊತ್ತಿಗೆ ಈ ನಿಯಮಗಳಲ್ಲಿ ಮತ್ತೆ ಬದಲಾವಣೆ ತರಲಾಯಿತು. ಯುವತಿಯರು ಈ ಕ್ರೀಡೆಯ ಕಡೆಗೆ ಹೆಚ್ಚು ಹೆಚ್ಚು ಆಕರ್ಷಿತರಾದ ಹಿನ್ನೆಲೆಯಲ್ಲಿ ಮತ್ತು ನೃತ್ಯಕ್ಕೆ ಹೆಣ್ಣುಮಕ್ಕಳೇ ಹೆಚ್ಚು ಸೂಕ್ತ ಎನ್ನುವ ಅಭಿಪ್ರಾಯ ವ್ಯಕ್ತವಾದ ಕಾರಣದಿಂದ ಅನೇಕ ಸ್ಪರ್ಧೆಗಳಿಂದ ಪುರುಷರನ್ನು ದೂರ ಇಡಲಾಗಿತ್ತು. ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯ ಸೂಚನೆಯ ಮೇರೆಗೆ ಎರಡ್ ಸಾವಿರದ ಹದಿನೇಳರಲ್ಲಿ ಸಿಂಕ್ರನೈಸ್ಡ್ ಸ್ವಿಮ್ಮಿಂಗ್ಗೆ ಆರ್ಟಿಸ್ಟಿಕ್ ಸ್ವಿಮ್ಮಿಂಗ್ ಅಥವಾ ಕಲಾತ್ಮಕ ಈಜು ಎಂದು ಹೆಸರಿಡಲಾಯಿತು.
ಈ ಕ್ರೀಡೆ ಕಲಾತ್ಮಕವಾಗಿದ್ದರೂ ಕೂಡ ಪರಸ್ಪರ ಸಮನ್ವಯವೇ ಇದರ ಜೀವಾಳ. ಹಾಗಾಗಿ ಹೆಸರಿನಲ್ಲಾದ ಬದಲಾವಣೆ ಸಾಕಷ್ಟು ವಿವಾದಕ್ಕೆ ಗುರಿಯಾಗಿತ್ತು. ಇದಕ್ಕಿರುವ ಲಾಲಿತ್ಯ ಮತ್ತು ಸಂಗೀತ ಹಿನ್ನೆಲೆಯ ಕಾರಣಕ್ಕೆ ಲಂಡನ್ನಲ್ಲಿ ಇದನ್ನು ಸಂಜೆಯ ಸಂಗೀತ, ಮನೋರಂಜನೆಯ ಭಾಗವಾಗಿಯೂ ಸೇರಿಸಲಾಗಿದೆ. ಇದಕ್ಕಾಗಿ ಲಂಡನ್ನ ಗ್ಲಾಸ್ಗೋದಲ್ಲಿ ವಿಶೇಷವಾದ ವೇದಿಕೆಯನ್ನೂ ನಿರ್ಮಿಸಲಾಗಿದೆ. ಅಂದರೆ ಗಾಜಿನಿಂದ ಮಾಡಲಾದ ವಿಶಾಲ ಟ್ಯಾಂಕ್ನಲ್ಲಿ ಈಜುಪಟುಗಳು ಪ್ರದರ್ಶನವನ್ನು ನೀಡುವ ಪರಿಪಾಠವೂ ಕೂಡ ಇದೆ.